ಒಂದು ಸಣ್ಣ ಜಗಳ ಇಟ್ಕೊಂಡ್ ಕಸ ಗಂಡನಿಗೆ ಡೈವರ್ಸ್ ಕೊಡುವಂಥವ್ರು ಒಂದು ಕಡೆ ಇದ್ರ, ಮತ್ತೊಂದು ಕಡೆ ತನ್ನ ಗಂಡನಿಗೆ ಥರ್ಡ್ ಸ್ಟೇಜ್ ಆಫ್ ಕ್ಯಾನ್ಸರ್ ಐತೆ ಅಂತ ಗೊತ್ತಿದ್ರು ಕೂಡ ಅವನ ಕೈ ಬಿಡ್ದಂಗ ಅವನ ಕೊನೆ ಉಸಿರಿರೋ ತನಕ ಅವನಿಗೋಸ್ಕರ ನಿಂತಿರೋ ಹೆಣ್ಮಕ್ಳು ಮತ್ತೊಂದು ಕಡೆ ಇರ್ತಾರ. ಆ ಹೆಣ್ಮಗಳ ಶ್ರೀಜನ ಅವರ. ಈ ಶ್ರೀಜನ ಅವ್ರು ಯಾರಂದ್ರ ಬಿಬೇಕ್ ಪಂಗೇನಿ ಬಗ್ಗೆ ನೀವು ಕೇಳೇ ಇರ್ತೀರಿ, ಅವ್ರ ಹೆಂಡತಿಯವ್ರ. ಈ ಬಿಬೇಕ್ ಪಂಗೇನಿ ಮತ್ತು ಶ್ರೀಜನ ಅವರು ಲವ್ ಮ್ಯಾರೇಜ್ ಆಕಸ್ ಮದುವೆ ಆಕಾರು. ಇವ್ರ ಮದುವೆ ನೇಪಾಳ ಹೋಗಿ ಆಕೈತಿ. ಆ ನಂತರ ಇವ್ರು ಪಿ ಎಚ್ ಡಿ ಮಾಡೋಕ್ಕೋಸ್ಕರ ಅಮೇರಿಕಾಕ್ಕೆ ಹೋಕಾರು ಇಬ್ರು ಕೂಡ. ಆ ನಂತರ ಬಿಬೇಕ್ ಪಂಗೇನಿ ಅವರ ತಾಯಿ ಸಾಯ್ತಾರ. ಆ ಸಂದರ್ಭದಾಗ ಮತ್ತವ್ರು ನೇಪಾಳಕ್ಕೆ ಬಂದ ಸಂದರ್ಭದಾಗ ಅವ್ರಿಗೆ ಥರ್ಡ್ ಸ್ಟೇಜ್ ಆಫ್ ಕ್ಯಾನ್ಸರ್ ಐತೆ ಅಂತ ಗುರ್ತಾಕೈತಿ. ಗುರ್ತಾದ ತಕ್ಷಣ ಅವ್ರು ಮತ್ತೆ ಅಮೇರಿಕಾಕ್ಕೆ ಹೋಕಾರ. ಅಲ್ಲೇ ಅವ್ರ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಕೈತಿ. ಇವ್ರಿಗೆ ಕ್ಯಾನ್ಸರ್ ಐತೆ ಅಂತ ಗೊತ್ತಿದ್ರು ಕೂಡ ಅವ್ರ ಹೆಂಡತಿ ಅವ್ನ ಕೈ ಬಿಡ್ದ ಕೊನೆ ಉಸಿರಿರೋ ತನಕನೂ ಅವ್ನ ಕೈ ಬಿಡ್ದಂಗೆ ಕಾಪಾಡ್ಕೊಂಡ್ ಹೋಕಾರು ಅವರ ಶ್ರೀಜನ ಅವರ. ಈ ಶ್ರೀಜನ ಅವ್ರ ಬಗ್ಗೆ ಹೇಳಾಕ ಒಂಥರ ಹೆಮ್ಮೆ ಆಗೈತಿ. ಯಾಕಂದ್ರ ಪ್ರಸ್ತುತ ಸಮಾಜವನ್ನು ನಾವು ನೋಡಿರ್ತೇವೆ, ಒಂದೊಂದು ಸಣ್ಣ ಜಗಳ ಇಟ್ಕೊಂಡ್ ಕಸ ಡೈವರ್ಸ್ ಕೊಡ್ತಾರ. ಅದು ಸಿಲ್ಲಿ ರೀಸನ್ಗೋಸ್ಕರ ಡೈವರ್ಸ್ ಆಗತ್ತಾವ ಈಗಿನ ಪ್ರಸ್ತುತ ಸಮಾಜ ಒಳಗ. ಆದ್ರ ಶ್ರೀಜನ ಅವ್ರ ತನ್ನ ಗಂಡನ್ ಯಾವತ್ತೂ ಬಿಟ್ಕೊಡ್ಲಿಲ್ಲ. ತನ್ನ ಗಂಡನ ಕೊನೆ ಉಸಿರು ಇರೋ ತನಕನೂ ಅವ್ರ ಹಿಂಬಾಟನ ಇದ್ರು. ಇಂಥ ಹೆಣ್ಣು ಮಕ್ಕಳ ಸಿಗೋದನ ಹೆಚ್ಚಿನ ಮಾತ. ಇಂಥ ಗಂಡ ಹೆಂಡತಿ ಜೋಡಿ ಕಂಡ್ರ ಒಂಥರ ನಮ್ಗ ಒಂದು ಖುಷಿ ಆಕೈತಿ. ಯಾಕಂದ್ರ ಗಂಡನಿಗೆ ಕ್ಯಾನ್ಸರ್ ಐತೆ ಅಂತ ಗೊತ್ತಿದ್ರು ಕೂಡ ಅವ್ರ ಜೋಡಿ ಇರೋದ ಅಷ್ಟು ಸಾಮಾನ್ಯ ಕೆಲಸ ಅಲ್ಲ. ಬಟ್ ಈ ಶ್ರೀಜನ ಅವರು ಒಂದು ಕ್ಷಣನೂ ಅವ್ರನ್ನ ಬಿಟ್ಟು ಕೊಡ್ಲಿಲ್ಲ. ಕೊನೆ ಉಸಿರು ಇರೋ ತನಕನೂ ಮೊನ್ನೆ ತೀರ್ಕೊಂಡ್ರ ಬಿಬೇಕ್ ಪಂಗೇನಿ, ಅಲ್ಲಿ ಮಟನೂ ಶ್ರೀಜನ ಅವರು ಅವ್ರ ಹುಂಬಾಟನ ಇದ್ರು. ಇಂಥ ಹೆಣ್ಣು ಮಕ್ಕಳಿಗೆ ಒಂದು ಸಲಾಮ್ ಇದ್ದೇ ಇರ್ತೈತಿ ನಮ್ದ. ನಮ್ಮ ಮತ್ತೆ ನಾವು ಪ್ರಸ್ತುತ ಸಮಾಜವಾಗ ಅನೇಕ ಸ್ಟೋರಿ ಕೇಳಿರ್ತೇವೆ, ತಮ್ಮ ಗಂಡನಿಗೆ ಮೋಸ ಮಾಡಿ ಪರ ಪುರುಷರೊಂದಿಗೆ ಸಂಬಂಧವನ್ನು ಇಟ್ಕೊಂಡಿರ್ತಾರೋ. ಬಟ್ ಇಂಥವ್ರೆಲ್ಲ ಇದ್ದಾಗ ಒಂದು ಕಡೆ ಇದ್ರ ನಮ್ಮ ಶ್ರೀಜನ ಅವರು ಅವ್ರ ಗಂಡನ ಕೊನೆ ಉಸಿರು ಇರೋತನೂ ಅವ್ರು ಹುಂಬಾಟ್ ನಿಲ್ತಾರಂದ್ರ ಇದು ಇಂಥವ್ರು ನಾವು ಇರ್ಬೇಕು. ಇಂಥವ್ರು ಆ್ಯಕ್ಚುಲಿ ಇಂಥವ್ರಿಗೆ ಸಪೋರ್ಟ್ ಮಾಡ್ಬೇಕು ನಾವು. ಬಟ್ ಅದನ್ನು ಬಿಟ್ಟು ಅವ್ರು ಯಾರ್ಯಾರಿಗೋ ಸಪೋರ್ಟ್ ಮಾಡ್ತಾರೋ ಮತ್ತು ಅವ್ರು ಎಂತೆಂಥ ಹೊಲಸು ಹೊಲಸು ಕೆಲಸ ಮಾಡ್ತಾರ ಅಂಥವ್ರಿಗೆ ಸಪೋರ್ಟ್ ಮಾಡಕ್ಕೆ ಹೋಕಾರು. ನಮ್ಮ ಶ್ರೀಜನ ಅಂತ ಇಂಥವ್ರ ಇಂಥವ್ರಿಗೆ ಸಪೋರ್ಟ್ ಮಾಡೋಣ ನಾವು. ಪಾಪ ಅವ್ರ ಗಂಡನ ಕಳ್ಕೊಂಡ್ರವ್ರ, ಆದರೂ ಅವ್ರು ಎಷ್ಟು ಪ್ರಯತ್ನ ಪಟ್ರಂದ್ರೆ ನೀವೇ ನೋಡಿರ್ತೀರಿ ಸೋಷಿಯಲ್ ಮೀಡಿಯಾ ಒಳಗೆ ಅವ್ರನ್ನ ರೀಲ್ಸ್ ರಗಡು ವೈರಲ್ ಆಗತ್ತಾವು. ಬಿಬೇಕ್ ಪಂಗೇನಿ ಅವ್ರಿಗೆ ಇಂಥ ಹೆಂಡತಿ ಸಿಗಾಕ ಅವ್ರು ಪುಣ್ಯ ಮಾಡಿರು. ಇವ್ರದ್ದು ಲವ್ ಮ್ಯಾರೇಜ್, ಇವ್ರದ ಲವ್ ಮ್ಯಾರೇಜ್ ಆದ ಕೆಲವು ವರ್ಷಗಳ ನಂತರ ಇವ್ರು ಕ್ಯಾನ್ಸರ್ ಮರಣ ಹೊಂದಿರು ಇವ್ರು ಮೊನ್ನೆ. ಬಟ್ ಮರಣ ಹೊಂದುವರೆಗೂ ತನ್ನ ಹೆಂಡತಿ ಅವ್ರ ಕೈ ಬಿಡಲಿಲ್ಲ. ಈ ಸ್ಟೋರಿ ಇಡೀ ಸೋಷಿಯಲ್ ಮೀಡಿಯಾ ಒಳಗೆ ವೈರಲ್ ಆಗೈತೆ. ಅಂದ್ರೆ ನೀವು ಅರ್ಥ ಮಾಡ್ಕೋರಿ, ಒಬ್ಬಳ ಸಂಗಾತಿ ಚಲೋ ಇದ್ರ ಜೀವನದಾಗ ಏನೇನೋ ಸಾಧನೆ ಮಾಡ್ತಾರ. ಬಿಬೇಕ್ ಪಂಗೇನಿ ಅವರು ತೀರ್ಕೊಂಡಿರ್ಬೋದ, ಬಟ್ ಅವ್ರ ಆತ್ಮಕ್ಕಂತ್ರಿ ಶಾಂತಿ ಸಿಕ್ಕೇ ಇರ್ತೈತಿ. ಯಾಕಂದ್ರೆ ಇಂಥ ಹೆಂಡತಿನ ಪಡ್ಯಾಕ ಅವ್ರ ಪುಣ್ಯ ಮಾಡಿರು. ಬಟ್ ದೇವ್ರನು ಕೆಟ್ಟವ, ಯಾಕಂದ್ರೆ ಒಳ್ಳೆಯವ್ರಿಗೇನ ಮೋಸ ಮಾಡ್ತಾನ ದೇವ್ರ. ಹಂಗಿದ್ದ ನಮ್ಮ ಶ್ರೀಜನ ಅವ್ರಿಗೂ ಕೂಡ ಮೋಸ ಮಾಡಿದ. ಬಿಬೇಕ್ ಪಂಗೇನಿ ಅವ್ರನ್ನ ಕ್ಯಾನ್ಸರ್ ಅನ್ನೋ ಒಂದು ಕಾಯಿಲೆ ನೀಡ್ಕಾಸ್ ಅವ್ರನ್ನ ಸಾಯೋಂಗ್ ಮಾಡಿದ. ಶ್ರೀಜನ ಅವರಿಗೆ ನಮ್ಮ ಸಲಾಮ್ ಎಂದೆಂದೂ ಇರ್ತೈತಿ. ಪ್ರಸ್ತುತ ಸಮಾಜ ಒಳಗೆ ನಾವು ನೋಡಿರ್ತೇವಿ, ಎಂತೆಂಥವು ಕೆಟ್ಟ ಕೆಟ್ಟ ಕೆಲಸ ಮಾಡ್ತಿರ್ತಾರೆ ಹೆಣ್ಮಕ್ಳ. ಬಟ್ ಶ್ರೀಜನ ಅನ್ನೋ ಒಬ್ಬಳು ಹೆಣ್ಮಗಳ ಹೆಂಗ ತನ್ನ ಗಂಡನ ನೋಡ್ಕೊಳ್ತಾನ ಅನ್ನೋದು ಸಮಾಜಕ್ಕೆ ತೋರಿಸ್ಕೊಟ್ಟಾಳು. ಮತ್ತು ಇವರ ಎಲ್ಲರಿಗೂ ಇನ್ಸ್ಪಿರೇಷನ್ ಆಗಿದಾರು. ಇಂಥ ಹೆಂಡತಿ ಸಿಕ್ಕರೆ ಎಲ್ಲರಿಗೂ ಪುಣ್ಯನ ಸಿಗ್ತೈತಿ. ನಿಜವಾಗ್ಲೂ ಹೇಳ್ಬೇಕಂದ್ರ ಬಿಬೇಕ್ ಪಂಗೇನಿ ಅವರು ನೀವು ಪುಣ್ಯ ಮಾಡಿದ್ರಿ ಇಂಥ ಹೆಣ್ಣು ಮಗನ್ ಸಿಗಾಕ. ಬಟ್ ಏನ್ ಮಾಡಕ್ಕಾಗುಲ್ಲ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಅನ್ನೋಂಗ ನಿಮ್ಮ ಹಣೆ ಬರ ಇಲ್ಲಿಗೆ ಎಂಡ್ ಆಗ್ಬೇಕನ್ನೋದಿದ್ರ ಅದೇನು ಮಾಡೋಕ್ಕಾಗಲ್ಲ. ನಿಮ್ಮ ಆತ್ಮಕ್ಕೆ ಶಾಂತಿ ಎಂದೆಂದೂ ಸಿಗ್ಲಿ ಅಂತ ನಾವು ಬೇಡ್ಕೊಳ್ತೇವಿ. ಮತ್ತು ಶ್ರೀಜನ ಅವರ ನಿಮ್ಮ ಸಾಹಸ ನಾವು ಎಂದೆಂದೂ ಮೆಚ್ಚುಗೆ ನಮ್ದು ಇದ್ದೇ ಇರ್ತೈತಿ. ನಾವು ಕನ್ನಡಿಗರಾದರೂ ಕೂಡ ನಿಮ್ಮ ಆ ಧೈರ್ಯ, ನಿಮ್ಮ ಆ ಸ್ಥೈರ್ಯವನ್ನು ಕಂಡ ನಮ್ಮ ಕನ್ನಡಿಗರು ಎಂದೆಂದೂ ನಿಮ್ಗೆ ಸಪೋರ್ಟ್ ಮಾಡ್ತಾನೆ ಇರ್ತಾರಂತೇಳಿ ನಾವು ಭರವಸೆ ಕೊಡ್ತೇವೆ. ಬಿಬೇಕ್ ಪಂಗೇನಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಸ್ನೇಹಿತರೆ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬೇಕಾದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋರಿ.